ಕೊಟ್ಟಂತ ದೇವೇಗೌಡರಿಗೆ ಕುಮಾರಣ್ಣಗೆ ನಾವು ಅಭಿನಂದನೆ ಹೇಳ್ಬೇಕು. ಕೊಟ್ಟಂತ ದೇವೇಗೌಡರಿಗೆ ಕುಮಾರಣ್ಣಗೆ ನಾವು ಅಭಿನಂದನೆ ಹೇಳ್ಬೇಕು. ಕೊಟ್ಟಂತ ದೇವೇಗೌಡರಿಗೆ ಕುಮಾರಣ್ಣಗೆ ನಾವು ಅಭಿನಂದನೆ ಹೇಳ್ಬೇಕು. ಕೊಟ್ಟಂತ ದೇವೇಗೌಡರಿಗೆ ಕುಮಾರಣ್ಣಗೆ ನಾವು ಅಭಿನಂದನೆ ಹೇಳ್ಬೇಕು.
ವೀಕ್ಷಕರೇ, TV20 kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.